ಖಾಸಗಿ ಶಾಲೆಯಿಂದ ಸರ್ಕಾರಿ ಶಾಲೆಗೆ ಕಂಪ್ಯೂಟರ್ ಕೊಡುಗೆ. ಬಿಎನ್ಆರ್ ಶಾಲೆಯಿಂದ ಕೆಂಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕೊಡುಗೆ. ಬಿಎನ್ಆರ್ ಶಾಲೆಯ ಮಕ್ಕಳ ಹುಟ್ಟುಹಬ್ಬದ ಪ್ರಯುಕ್ತ ಕೊಡುಗೆ. ವಿಶಿಷ್ಟವಾಗಿ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವ ಬಿಎನ್ಆರ್ ಶಾಲೆಯ ಮಕ್ಕಳು. ಕಾರ್ಯಕ್ರಮದಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಭಾಗಿ, ಬಿಎನ್ಆರ್ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಭಾಗಿ, news eighty one Kannada ಸಂಪಾದಕರು ಆದ ಪ್ರಶಾಂತ್ ಗೌಡ, ಕೆಂಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಾಂಶುಪಾಲ ಮಂಜುನಾಥ್ ಭಾಗಿ.
H M of G L P S School. Thanks to everyone for donating memorable gifts.
ಇವತ್ತು ಈ ಶಾಲೆ ವತಿಯಿಂದ ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕೆಂಗನಹಳ್ಳಿ, ಬೆಂಗಳೂರು ಉತ್ತರ ವಲಯ ಒಂದು, ಈ ಒಂದು ಶಾಲೆಗೆ ಕಂಪ್ಯೂಟರ್ ಬೇಕು ಅಂತ ನಾವು ಆ, ನಮ್ಮ ಪ್ರಶಾಂತ್ ಅವ್ರನ್ನ ಕೇಳಿದಾಗ, ಸರ್ ನಾವಿಲ್ಲಿ ಒಂದು ಶಾಲೆಯಿಂದ ಕೊಡ್ತಾರೆ, ಕೊಡಿಸ್ತೀನಿ, ದಯವಿಟ್ಟು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾವಿಲ್ಲಿ ಬಂದಿದ್ದೀವಿ. ಈ ಶಾಲೆ ವತಿಯಿಂದ ಇವತ್ತು ನಮಗೆ ನಮ್ಮ ಶಾಲೆಗೆ ಉಚಿತವಾಗಿ ಈ ಕಂಪ್ಯೂಟರ್ ಅನ್ನು ಕೊಡ್ತಾ ಇದ್ದಾರೆ. ಈ ಶಾಲೆಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಉತ್ತರ ವಲಯ ಒಂದರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾರೆ.
ಶಾಲೆಯ ಮುಖ್ಯೋಪಾಧ್ಯಾಯರಂತ ನಾಗಭೂಷಣ್ ಸರ್ ಮತ್ತೆ ಎಲ್ಲ ಶಿಕ್ಷಕರೇ ಮತ್ತು ಮಕ್ಕಳೇ, ಇದು ವಿಭಿನ್ನ ವಿಶಿಷ್ಟವಾದಂತ ಕಾರ್ಯಕ್ರಮ. ಏನಪ್ಪಾ ಇದು ಅಂದ್ರೆ, ಒಂದು ಖಾಸಗಿ ಶಾಲೆಯವರು ಗೌರ್ಮೆಂಟ್ ಶಾಲೆಗೆ ಏನಾದ್ರೂ ಮಾಡಬೇಕು, ನಮ್ಮ ಕೈಯಲ್ಲಾಗಿದ್ದ ಅಳಿ ಸೇವೆ ಮಾಡಬೇಕು ಅಂತ ಹೇಳಿ ನಾಗಭೂಷಣ್ ಸರ್ ಮತ್ತೆ ತಮ್ಮೆಲ್ಲರ ಸಹಕಾರದಿಂದ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ತುಂಬು ಹೃದಯದ ಅಭಿನಂದನೆಯನ್ನ ವ್ಯಕ್ತಪಡಿಸ್ತಾ, ಈಗಾಗಲೇ ಈಗಾಗಲೇ ಚಿಕ್ಕಬಳ್ಳಾಪುರ ಪ್ರೌಢಶಾಲೆಗೆ, ಸರ್ಕಾರಿ ಪ್ರೌಢಶಾಲೆಗೆ ಚೇರ್ಸು ಮತ್ತೆ ಬಡ ವಿದ್ಯಾರ್ಥಿಗಳನ್ನ ದತ್ತಕ್ ತಗೊಳ್ಳುವಂಥದ್ದು, ಐದ್ ಜನನ ಮೂರ್ ಜನನ ದತ್ತಕ್ ತಗೊಳ್ಳುವಂತ ಕಾರ್ಯಕ್ರಮನ ಈಗ ಒಂದು ತಿಂಗಳಿಂದ ಅವರು ಘೋಷಣೆ ಮಾಡಿ ಚೇರ್ ಕೊಟ್ಟು ಮಾಡಿದ್ದಾರೆ. ಅದೇ ರೀತಿ ಕೆಂಗನಹಳ್ಳಿ ಸರ್ಕಾರಿ ಶಾಲೆಗೆ ಕಂಪ್ಯೂಟರ್ ಇರಲಿಲ್ಲ, ಕಂಪ್ಯೂಟರ್ ಬೇಕು ಅಂದಾಗ ಕಂಪ್ಯೂಟರ್ ಕೊಡ್ತೀವಿ ನಾವು ಅಂತ ಹೇಳಿ ಕೊಡ್ತಾ ಇದ್ದಾರೆ. ಇದೇ ರೀತಿ ನಾನು ಹೇಳೋದೇನಂದ್ರೆ, ಇದೇ ರೀತಿ ಖಾಸಗಿ ಶಾಲೆಯರು ಸರ್ಕಾರಿ ಶಾಲೆಗಳಿಗೆ ಅವ್ರ ಕೈಯಲ್ಲಾದಂತ ಒಂದು ಸಣ್ಣ ಅಳಿಲು ಸೇವೆ ಮಾಡಿದ್ರೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಎಲ್ಲಿಗೋ ಹೋಗುತ್ತೆ. ಆದ್ರೆ ಖಾಸಗಿ ಶಾಲೆಯರು ಸರ್ಕಾರಿ ಶಾಲೆ ಕಡೆ ಗಮನನೇ ಕೊಡಲ್ಲ. ಕಾರಣ ಏನಂದ್ರೆ ಅವ್ರದೇ ಆದ ಒಂದು ಇದರಲ್ಲಿ ಅವರು ನಡ್ಕೊಂಡು ಹೋಗ್ತಿರ್ತಾರೆ. ಹಾಗಾಗಿ ಇದು ಅದಕ್ಕೆ ಹೇಳಿದ್ದು ವಿಭಿನ್ನ ವಿಶಿಷ್ಟ ಅಂತ. ಹಾಗಾಗಿ ಶಾಲೆ ಮಕ್ಕಳಿಗೆ, ಟೀಚರ್ಸ್ಗೆ ಮತ್ತೆ ನಾಗಭೂಷಣ್ ಸರ್ಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ನೀವು ಚೆನ್ನಾಗಿ ಓದಿ, ಮತ್ತೆ ಇಲ್ಲಿ ಓದ್ತಾ ಎಲ್ಲಾ ಮಕ್ಕಳು ಅಷ್ಟೇ, ನಿಮಗೆ ಇದೊಂದು ಏನಕ್ಕೆ ಇವತ್ತು ಇಷ್ಟು ಟೈಮ್ ವೇಸ್ಟ್ ಮಾಡಿ ನಿಮ್ಗೆ ಕುಣ್ಸಿದಾರೆ ಅಂದ್ರೆ, ನಾವೇನು ಯಾರಿಗೇನ್ ಮಾಡ್ತೀವಿ ಅನ್ನೋದನ್ನ ನೀವು ತಿಳ್ಕೊಂಡು ನೀವು ಅದನ್ನ ಕಲಿಬೇಕು. ಮಕ್ಳುಗಳು ಇವತ್ತು ನೀವೇನ್ ಒಳ್ಳೇದ್ ಕಲಿತೀರಿ, ಟೀಚರ್ಸ್ ಹೇಳಿದ್ರನ್ನ ಈಗ ಕೋಪ ಬರುತ್ತೆ, ಏನಾದ್ರು ಓದ್ರು ಅಂದ್ರೆ ಏ ಯಾವಾಗ ಓದಿಸ್ತಾರೆ ಅಂತ. ಓದೋ ಕಡೆ ಗಮನ ಕೊಡಿ. ಈಗಾಗಲೇ ನಮ್ಮಲ್ಲಿ ಒಂದು ಎಸ್ ಎಲ್ ಸಿ ಹೆಣ್ಮಗು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು, ಅದು ಈಗ ಕಮ್ಮಿ ಬಂದಿದ್ರನ್ನ ಅವರು ಮತ್ತೆ ಇಲ್ಲ ಬರ್ಲೇಬೇಕು ಮಗು ಚೆನ್ನಾಗಿ ಹೋಗ್ತೀನಿ ಅಂತ ಹೇಳಿ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೊಂದು ಹ್ಯಾಂಡ್ಸಪ್ ಅಂತ ಹೇಳ್ತಾ ಅವರ ಸೇವೆಗೆ, ಅವರ ಇದಕ್ಕೆ ನಾವು ಒಂದು ಸಲಾಮ್ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.